Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ಇವತ್ತು ಶರ್ಮಿಳಾ ಅವರ ಮನೆಗೆ ಹೋಗ್ತಾ ಇದ್ದೀವಿ. ಶರ್ಮಿಳಾ ನಿಮ್ಮೆಲ್ರಿಗೂ ಗೊತ್ತು, ನಮ್ಮ jewellery ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಸಿಲ್ವರ್, ಗೋಲ್ಡ್ ನಮಗೇನು ಬೇಕೋ ಆ ಇದರಲ್ಲಿ ಅವರು ಜ್ಯುವೆಲ್ರಿನ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ನಮ್ಮಲ್ಲಿರುವಂಥ ಮುತ್ತು ಹವಳ ಏನೇ ಇದ್ರೂ ಅದನ್ನು ಇಸ್ಕೊಂಡು ಮಾಡಿಕೊಡ್ತಾರೆ. ಇಲ್ಲಾಂದರೆ ನಮ್ಗೆ ಅವ್ರ ಹತ್ರನೇ ಬೇಕಾದರೆ ನಾವು ಪರ್ಚೇಸ್ ಕೂಡ ಮಾಡ್ಬೋದು. ಈ ಕಲೆಕ್ಷನ್ಸ್ನ ಒಮ್ಮೆ ಕಣ್ ತುಂಬ್ಕೊಳ್ಳಿ, ಆಮೇಲೆ ಶರ್ಮಿಳಾ ಅವ್ರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿನ ಕೊಡ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ಇದೆಲ್ಲ ನೋಡ್ತಾ ಇರುವಾಗ ಅನ್ಸುತ್ತೆ, ಮೇಡಮ್ ಮತ್ತೆ ಯಾವ್ದು ಅಂಗಡಿಗೆ ಹೋಗ್ಬಿಟ್ಟಿದ್ದಾರೆ ಪ್ರಮೋಷನ್ಗೆ ಅಂತ ಅನ್ಕೋತೀರಾ? ಇಲ್ಲ, ನಾನು ಯಾವ ಅಂಗಡಿಗೂ ಬಂದಿಲ್ಲ. ಸೆಕೆಂಡ್ ಟೈಮ್ ಅಗೇನ್ ನಮ್ಮ Gayu's Glitz family member, of course ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಶರ್ಮಿಳಾ ಅವರು ಸ್ಟಾಲ್ಗೆ ಬರ್ತಾ ಇರ್ತಾರೆ. ಅವ್ರ ಸ್ಟಾಲ್ ಇರುತ್ತೆ, ಗೋಲ್ಡು, ಸಿಲ್ವರು, ಹಾಗೆ original ಬೀಡ್ಸು, ನಾವು ಕೊಟ್ಟಂತ ನಮ್ಮ ಗೋಲ್ಡನ್ ಬಳಸ್ಕೊಂಡು ಅಥವಾ ನಾವು ಕೊಡುವಂಥ ಜ್ಯುವೆಲ್ರಿನ ಬಳಸ್ಕೊಂಡು ಕಸ್ಟಮೈಸ್ ಕೂಡ ಮಾಡಿ ಕೊಡ್ತಾರೆ. ಸೊ ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯಿಂದ GAYU'S GLITZ ಚಾನಲ್ನ ವ್ಯೂ ಮಾಡ್ತಿರೋ ಸಬ್ಸ್ಕ್ರೈಬರ್ಸ್ ನಮ್ಮ ಫ್ಯಾಮಿಲಿಯವ್ರು ಎಷ್ಟು ಜನ ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ತಾನೆ ಇದ್ದಾರೆ. ಪ್ರತಿ ಸಲಕ್ಕೂ ನನಗೆ ಮ್ಯಾಮ್ ಫೋಟೋ ಕಳ್ಸ್ತಾ ಇರ್ತಾರೆ, ಮ್ಯಾಮ್ ಇದು ಈ ಊರಿನ ಆರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ. ನನಗಿಷ್ಟು ಟೆಂಪ್ಟ್ ಆಗುತ್ತೆ ಅಂದರೆ ನನ್ಗೆ ಗೊತ್ತು, ಮತ್ತೆ ಅದಕ್ಕೆ ಹೋಗಿ ದುಡ್ಡು ಹಾಕ್ಬಿಡ್ತೀನಿ, ಮತ್ತೆ ತಗೊಳ್ತೀನಿ ಎಷ್ಟೊಂದು ಅಂತ ಹೇಳಿ. ಸ್ಟಾಲ್ಗಂತೂ ಸಮಯನೇ ಸಿಗಲ್ಲ, ಅವ್ರು ಏನು ತಂದಿದ್ದಾರೆ ಅಂತ ನೋಡೋಕ್ಕಾಗಲ್ಲ. ಒಮ್ಮೊಮ್ಮೆ ಅವ್ರ jewellery ಹಾಕೊಳ್ಳೋಕೆ ಟೈಮ್ ಸಿಕ್ಕುತ್ತೆ. ಈಗ ಕೂಡ ನೋಡ್ಬೋದು ನೀವು, ಬ್ಯೂಟಿಫುಲ್ ಪೀಸ್ ನಾನು ಹಾಕೊಂಡಿರೋದು. ಇದೇನು ಸ್ಟೋನ್?
Russian blues.
ಹಾಂ, ರಷ್ಯನ್ ಬ್ಲೂಸ್ ಮತ್ತೆ ವೈಟ್ ಬೀಡ್ಸ್ ಹಾಕಿರೋ Gold, white ಪರ್ಲಿನ gold jewellery ಇದು.
Pearls.
ನಿಮಗೆ ಈಚ್ jewellery ಬಗ್ಗೆ ಡೀಟೇಲ್ ತಿಳಿಸ್ಕೊಡ್ತಾರೆ. ಯಾಕಂದ್ರೆ ನಮ್ಗೆ ಎಷ್ಟೋ ಜನರಿಗೆ ಮಾಹಿತಿ ಇರಲ್ಲ, ಇದು ಯಾವ ಹರಳು ಮುತ್ತು ಏನು ಗೊತ್ತಿರಲ್ಲ ನಮಗೆ. ಅವ್ರ ಬಾಯೆಲ್ಲ ಕೇಳೋಣ, ಮೇಡಮ್ ಹತ್ರ ಮಾತಾಡೋಣ. ಹಾಗೆ ನಿಮಗೆ ಯಾರಿಗಾದ್ರೂ ನಿಮ್ಮಲ್ಲಿರುವಂಥ ಮೋಪ್ ಇರುತ್ತೆ, ಪೆಂಡೆಂಟ್ ಇರುತ್ತೆ ಅಥವಾ ಗೋಲ್ಡ್ ಇರುತ್ತೆ, ಏನು ಮಾಡ್ಬೇಕಂತ ಗೊತ್ತಿರಲ್ಲ, ನಿಮಗೆ ಕಸ್ಟಮೈಸ್ ಮಾಡಿಸ್ಕೋಬೇಕಾಗಿರುತ್ತೆ ಕಲರ್ಫುಲ್ ಜ್ಯುವೆಲ್ರಿನ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ನೀವು. ಸೊ ಬನ್ನಿ ಮೇಡಮ್ನ ಮೀಟ್ ಮಾಡೋಣ.
Hello, hello ma'am.
Once again.
Yes ma'am, thank you so much.
ಚೆನ್ನಾಗಿದ್ರೆ ಅನ್ಕೋತೀನಿ.
ನಿಮ್ಮಿಂದ ನನಗೊಂದು recognition ಸಿಕ್ಕಿದೆ.
Pleasure meeting you again. ಏ, nothing like that.
ನನ್ನ ಕುಟುಂಬ ಎಲ್ಲ ನನ್ನ ಜೊತೆಗಿದೆ. ಗಾಯತ್ರಿ ಮ್ಯಾಮ್ ಕುಟುಂಬ ಅಂದರೆ ನಮ್ಮ ಕುಟುಂಬ ಥರನೇ ಇದೆ. So
Actually ma'am, first ಮಲ್ಲೇಶ್ವರಮಲ್ಲಿ event ಮಾಡುವಾಗ ಅವರು ಹಸ್ಬೆಂಡ್ ವೈಫ್ ಬಂದು ನನ್ನ ಮೀಟ್ ಮಾಡಿದ್ರು. ನಾನು ನೋಡಿದೆ, ಬಟ್ ನಂಗೆ ತುಂಬ ಟೈಮ್ ತಗೊಳ್ತು ಬಂದು ಅವ್ರನ್ನ ಭೇಟಿ ಮಾಡಲಿಕ್ಕೆ. ಇವಾಗ ಅನ್ಸುತ್ತೆ ಒಳ್ಳೆ ಡಿಸಿಷನ್ ಅದು. ಯಾಕಂದ್ರೆ ಸ್ವಲ್ಪ ಸೋಮಾರಿತನೋ ಅಥವಾ ಸಮಯದ ಅಭಾವ ಇರ್ಲಿ ಬಿಡು ನೆಕ್ಸ್ಟ್ ಟೈಮ್ ಅಂತ ಅನ್ಕೊಂಡು ಹಿಂಗೆ ಮುಂದೂಡ್ತಾ ಹೋಗಿದ್ರೆ ಇವತ್ತು ಇದೆಲ್ಲ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರಲಿಲ್ಲ. Thank you so much. ಯಾಕಂದ್ರೆ ಆ ನಂಬಿಕೆನ ನೀವು ಉಳಿಸ್ಕೊಂಡಿದ್ದೀರಾ. ತುಂಬಾ ಜನ ನನಗೆ ಬರೋ ಒಂದು ಕಾಂಪ್ಲಿಮೆಂಟ್ ಏನಂದ್ರೆ, she is such a genuine lady ma'am, ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅಂತೆಲ್ಲ ಹೇಳುವಾಗ ನಂಗೆ ಖುಷಿ ಆಗುತ್ತೆ.
thank you, thank you.
ಹಾಗೆ ಗೋಲ್ಡ್ ಅಂಡ್ ಸಿಲ್ವರ್ಗೆ ಅವ್ರಿಗೆ ನೀವೇ ಹೇಳ್ಬಿಡಿ ಮ್ಯಾಮ್, ಯಾವ ರೀತಿಯಲ್ಲಿ ಇದು ಮಾಡೋದು ಅಂತ.
Yes, actually silver gold rate ತುಂಬ ಫ್ಲಕ್ಚುಯೇಷನ್ಸ್ ಆಗ್ತಾ ಇದೆ ಇವಾಗ. ಇವತ್ತಿನ ಬೆಲೆ ಇದು 157 ಇದ್ರೆ ನಾಳೆ ಬೆಲೆ 147 ಆಗುತ್ತೆ, ಇಲ್ಲ ಅಂದರೆ 187 ಆಗುತ್ತೆ. ಹೇಳಕ್ಕೆ ಬರಲ್ಲ ಸಿಲ್ವರ್ ಬೆಲೆನೂ ಗೋಲ್ಡ್ ಬೆಲೆನೂ ಹಂಗಂಗೆ ಫ್ಲಕ್ಚುಯೇಟ್ ಆಗ್ತಾನೆ ಇದೆ. ಸೊ ಇವತ್ತಿನ ಪ್ರೈಸು ನಾಳೆಗೆ ನಿಮಗೆ ಸಿಗೋದೇ ಇಲ್ಲ. ಸೊ ಆ ಪ್ರೈಸ್ ಪ್ರಕಾರನೇ ಅದು ನಿಮಗೆ prices of the jewellery also fluctuate ಆಗತ್ತೆ. ನಾನು ಇದೇ ಪ್ರೈಸಿಗೆ ನಿಮ್ಗೆ ಕೊಡ್ತೀನಿ ಅಂತ ನನಗೆ ಹೇಳೋಕ್ಕೂ ಆಗಲ್ಲ. I am very sorry about that. But beads ಎಲ್ಲ ನಿಮಗೆ original ಕೆಲವರು ಸೆಮಿ ಪ್ರೆಷಿಯಸ್ ಬೀಡ್ಸು ಸಿಗತ್ತೆ ನನ್ನ ಹತ್ರ, ನಿಮ್ಮ ಚಾಯ್ಸ್.
ಮ್ಯಾಮ್, ಈ ಗೋಲ್ಡ್ ರೇಟ್ ಡೈಲಿ ಒಂದೊಂದು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಸೊ ಈಗ ನಾವು ಆರ್ಡರ್ ಪ್ಲೇಸ್ ಮಾಡಿದ ರೇಟಾ ಅಥವಾ ತಗೊಳ್ಳೋ ರೇಟ್, ನೀವು ಯಾವ ರೀತಿ ನಮ್ಮ ಹತ್ರ ದುಡ್ಡು ತಗೊಳ್ಳೋದು?
ಇಲ್ಲ, ನಾನು ಏನಕ್ಕೂ ಅಡ್ವಾನ್ಸ್ ತೊಗೊತೀನಿ. ಸೊ ಅಡ್ವಾನ್ಸ್ ತೊಗೊಂಡಾಗ ಆ ದಿವಸ ಏನು ರೇಟ್ ಇರುತ್ತೋ ಆ ರೇಟಿಗೆ ಮಾಡಿಕೊಡ್ತೀನಿ.
ಮೇಡಮ್ಗೆ ಅದು ಕ್ಲಾರಿಫೈ ಮಾಡ್ಬಿಡ್ತೀನಿ. ನೀವು ಅಡ್ವಾನ್ಸ್ ಕೊಟ್ಟು, ಅಂದ್ರೆ ಇಷ್ಟು ಅಂತ ಅಡ್ವಾನ್ಸ್ ಇರುತ್ತೆ, ಅದನ್ನ ಕೊಟ್ಟು ನೀವು ಆರ್ಡರ್ ಪ್ಲೇಸ್ ಮಾಡಿದ್ರೆ ನಿಮ್ಗೆ ಯಾವತ್ತಿನ ರೇಟಿಗೆ ಬ್ಲಾಕ್ ಮಾಡಿರ್ತಾರೆ. ಯಾವ್ದು ಈಗ ಅವ್ರು ಮಾಡಿ ಇಟ್ಟು ರೆಡಿ ಇಟ್ಟಿರ್ತಾರಲ್ಲ ಗೋಲ್ಡ್, ನೀವು ತಗೊಳ್ಳೋ ದಿನ ಅದನ್ನ ಪರ್ಚೇಸ್ ಮಾಡಿದ್ರೆ ಆವತ್ತಿನ ದಿನದ ಬೆಲೆಗೆ ಸಿಗುತ್ತೆ.
ಹೌದು
ಅಂಡ್ ಗೋಲ್ಡ್ ಅಂಡ್ ಸಿಲ್ವರ್ ಎಲ್ಲ pure ಆಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ಬಿಡಿ ಮ್ಯಾಮ್.
ಹೌದು, 916 ಎಲ್ಲ ಹಾಲ್ ಮಾರ್ಕ್ ಇರುತ್ತೆ. ಬೆಳ್ಳಿಯಲ್ಲಿ 925 ಹಾಲ್ ಮಾರ್ಕ್ ಇರುತ್ತೆ. ಅದೇ jewellery ನಾನು ಸೆಲ್ ಮಾಡೋದು.
ಸೊ ಶರ್ಮಿಳಾ ಅವ್ರಿಗೆ ನಾನ್ ಗ್ಯಾರಂಟಿ, ಯಾಕಂದ್ರೆ ಇಲ್ಲಿ ತನಕ ಬಿಸ್ನೆಸ್ ಮಾಡಿದ್ದಾರೆ, ಇಷ್ಟು ವರ್ಷದ ಮೇಲೆ ಆಯ್ತು ಮಾಡ್ತಾ ಇರೋದ್ರಿಂದ ಎಲ್ಲೂ ಒಂದು ಕಂಪ್ಲೇಂಟ್ ನಂಗೆ ಬಂದಿಲ್ಲ. ತುಂಬಾ ಜನ ಪಾರ್ಸಲ್ ಒಳಗೆ ಗೋಲ್ಡ್ ಕಳಿಸಿ ಕೊಟ್ಟಿದ್ದಾರೆ, ಮನಿ ಮಾಡಿ ನೀವು ಕಸ್ಟಮೈಸ್ ಮಾಡ್ಕೊಡಿ ಅಂತ, ಸಿಲ್ವರ್ ಕಳಿಸ್ಕೊಡ್ತಾರೆ ಮಾಡ್ಕೊಡಿ ಅಂತ ಹೇಳಿ. ಸೊ ಅದೆಲ್ಲ ನಂಬಿಕೆಯ ಪ್ರಶ್ನೆ. ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಇಷ್ಟು ನಂಬಿಕೆ ಇಟ್ಟು ನೀವು ಮಾಡಿಸ್ಕೊಳ್ತಾ ಇದ್ದೀರಂತ. ಬನ್ನಿ, ಯಾವ್ಯಾವೆಲ್ಲ ಡಿಸೈನ್ಸ್ ಮಾಡಿದ್ದಾರೆ ಅಂತ ನೋಡೋಣ.
ನನಗೆ ಆ್ಯಕ್ಚುಲಿ ಫಸ್ಟಲ್ಲಿ ತುಂಬ ತುಂಬ ಆಶ್ಚರ್ಯ ಆಯಿತು, ಗಾಯತ್ರಿ ಮ್ಯಾಮ್ ಮೇಲೆ ಇಷ್ಟು ನಂಬಿಕೆ ಇಟ್ಕೊಂಡಿರೋ ಜನ ಅಂತ ಅಂದೆ. ನನಗೆ really I was very surprised. ಆಮೇಲೆ ಬರ್ತಾ ಬರ್ತಾ ಹೆಂಗಿದೆ ಅವ್ರ ಫ್ಯಾನ್ ಫ್ಲೋಯಿಂಗ್, ಹೆಂಗಿದೆ ಅವರ ಸಬ್ಸ್ಕ್ರೈಬರ್ಸ್ ಇದು ಅಂತ ಅರ್ಥ ಆಯಿತು. Thank you ma'am.
Thank you so much ma'am.
ಆಲ್ಮೋಸ್ಟ್ ಇಲ್ಲಿರೋದೆಲ್ಲ ಪರ್ಲ್ ಅಲ್ಲ ಮ್ಯಾಮ್?
ಎಸ್.
ಇದು original ಪರ್ಲ್ಸ್ ಯಾವ್ದಿದೆ, ಯಾವ್ದು ಸೆಮಿ ಪ್ರೆಷಿಯಸ್ ಹೇಳಿ.
ಇದೆಲ್ಲ ಸ್ವರೋಸ್ಕಿ ಪರ್ಲ್ಸ್ ಅಂತಾರೆ.
ಹ್ಞೂ.
ಇದು original ಇರಲ್ಲ, ಇದು original pearls.
Okay. ಹ್ಞೂ ಹ್ಞೂ.
Fresh water pearls ಅಂತಾರೆ, original ಪರ್ಲ್ಸ್ ಅಂತಾರೆ, ಹೈದರಾಬಾದ್ ಪರ್ಲ್ಸ್ ಅಂತಾರೆ.
ಸಿಲ್ವರಾ ಮ್ಯಾಮ್ ಇದು?
ಇದು ಸಿಲ್ವರ್, ಇದು ಸಿಲ್ವರ್.
ಹ್ಞೂ.
ಸೊ ಇದು ಬಂದು silver gold polish beads with pearls ಹಾಕಿ ಒಂದು ಸರ ಮಾಡಿದ್ದಾರೆ.
ಓಕೆ. ಹ್ಞೂ
ಒಂದು, ಎರಡು, ಇದು ಗೋಲ್ಡ್ ಪಾಲಿಶ್ ಬೀಡ್ಸ್ ಹಾಕಿದ್ದಾರೆ ಸಿಲ್ವರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಸೊ ಇದೆಲ್ಲ ಸಿಲ್ವರೇ.
ಓಕೆ
ಇದೆಲ್ಲ ಪರ್ಲ್ಸಲ್ಲೇ ಹಾಕಿರೋದು. ಇದು ಸ್ವರೋಸ್ಕಿ ಬೀಡ್ಸ್, ಎಲ್ಲ ಸ್ವರೋಸ್ಕಿ ಬೀಡ್ಸ್.
ಓಕೆ. ಹ್ಞೂ.
ಪರ್ಲ್ಸ್ original ಬೇಕು ಅಂದರೆ ನನಗೆ ಹೇಳಿದ್ರೆ ನಾನು original ಪರ್ಲ್ಸ್ ಹಾಕ್ತೀನಿ, because original pearls ತುಂಬ ಎಕ್ಸ್ಪೆನ್ಸಿವ್ ಇದೆ.
ಕರೆಕ್ಟ್.
ಫಾರ್ ಎಕ್ಸಾಂಪಲ್ ಗಾಯತ್ರಿ ಮ್ಯಾಮ್ ಹಾಕ್ಕೊಂಡಿರೋದು original ಪರ್ಲ್ಸ್.
ಅಲ್ಲಿ ನೋಡ್ಬೋದು.
ಸೊ ಒಂದು ಸ್ಟ್ರಿಂಗ್ಗೆ ನಿಮಗೆ 1500 ಆಗುತ್ತೆ.
ಹ್ಞೂ. ಓ.
ಹಾಂ, original pearls, very small beads.
ಹ್ಞೂ ಹ್ಞೂ. ಆ್ಯಂಡ್ ಇದು ಮ್ಯಾಮ್ ಸಿಲ್ವರಾ?
ಸೊ ಇದು ಸಿಲ್ವರು, ಸಿಲ್ವರ್ ಸ್ಮಾಲ್ ನೆಕ್ಲೆಸ್ ಇದು.
ಹ್ಞೂ
It will be around 11 to 13 grams ಇರುತ್ತೆ. ಸೊ ಆವತ್ತಿನ ದಿವಸ ಸಿಲ್ವರ್ ಕಾಸ್ಟ್ ಏನಿರುತ್ತೋ ಹಾಗೆ ಆ ಪ್ರಕಾರ ನಿಮಗೆ ಬರುತ್ತೆ.
ಹ್ಞೂ
ಇದನ್ನು ಕಂಟಿ ಅಂತಾರೆ, ಇಲ್ಲ ಹಸ್ಲಿ ಅಂತಾರೆ.
ಹ್ಞೂ.
ಇದಕ್ಕೆ ಪೆಂಡೆಂಟ್ಸ್ ಥರ ಹಾಕ್ಕೋಬೋದು. ಪೆಂಡೆಂಟ್ಸ್ ಥರ ಹಾಕಿ ಅದು ಲುಕ್ ಕೊಡುತ್ತೆ. ಇಲ್ಲಾಂದರೆ ಹೀಗೆ ಪ್ಲೇನೇ ಹಾಕ್ಕೋಬೋದು, ಹಂಗೂ ಹಾಕ್ಕೋಬೋದು.
ಹಾಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಹೌದು.
ಸೊ ಇದು green onyx beads with kundan pendant, kundan mops.
ಹ್ಞೂ.
So with silver gold beads. ಆಮೇಲೆ ಇದು multi colour beads with rose quartz and white stone mopus ಬಂದಿದೆ ಮಧ್ಯದಲ್ಲಿ.
ಓ, ಇಲ್ಲಿ ಕೆಳಗಡೆ ತೋರಿಸಿ ಮಲ್ಟಿ ಕಲರ್ದು.
ಎಲ್ಲ ಸಿಲ್ವರಲ್ಲಿ ಮಾಡಿರೋದು,
ಹಾಂ ರೀ. ಹ್ಞೂ. ಎಸ್.
ಎಲ್ಲ ಸಿಲ್ವರಲ್ಲಿ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ. ಹಾಗೆ ಇಲ್ಲಿ ನೀವು ನೋಡ್ಬೋದು ಮೋಪ್ಗಳು ಎಷ್ಟು ಚೆನ್ನಾಗಿದೆ.
ಸೊ
ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರೋ ಮೋಪ್ಗಳು ಇದು. ಇನ್ನೊಂದ್ ಸ್ವಲ್ಪ. ಹಾಂ ಮ್ಯಾಮ್, ಮೋಪ್ಗಳ ಹೇಳಿ. ಅಂದ್ರೆ ನಿಮ್ಮ ಹತ್ರ ಇರೋದನ್ನು ಕೂಡ ಮಾಡಿಸ್ಕೋಬೋದು ಮೋಪ್ ಅದು ರೀ.
ಇದು ಹಿಂಗಿಟ್ಬಿಟ್ಟು ಮೋಪ್ ಥರ ಮಾಡ್ಬೋದು.
ಎಸ್.
ಯಾವುದೇ ಬೀಡ್ಸ್, ಯಾವುದೇ ಕಲರ್ ಬೀಡ್ಸಲ್ಲಿ ಮೋಪ್ ಥರ ಮಾಡ್ಬೋದು. ಇದೆಲ್ಲ ಸಿಲ್ವರ್ ಮೋಪ್ಸು.
ಹ್ಞೂ.
ಆ್ಯಕ್ಚುಲಿ ಇದು ಒಬ್ರು ಕಸ್ಟಮರ್ದು ಗೋಲ್ಡ್ ಮೋಪ್ಸ್ ಹಾಕಿದ್ದೀನಿ. ಏನು ಡಿಫ್ರೆನ್ಸ್ ಕಾಣಲ್ಲ ನಿಮ್ಗೆ, ಸಿಲ್ವರು ಗೋಲ್ಡ್ ಅಂತ ಏನು ಡಿಫ್ರೆನ್ಸ್ ಕಾಣಲ್ಲ, ಬೆಲೆಯಲ್ಲಿ ಡಿಫ್ರೆನ್ಸ್ ಕಾಣುತ್ತೆ ಅಷ್ಟೇ.
ಗೊತ್ತಾಗಲ್ಲ. ಕರೆಕ್ಟ್ ಕರೆಕ್ಟ್. ಹ್ಞೂ.
ಬಟ್ ಸಿಲ್ವರ್ ಮೇಂಟೆನೆನ್ಸ್ ನಿಮಗೆ ಅದ್ರ ಮೇಲೆ ಪರ್ಫ್ಯೂಮ್ ಸ್ಪ್ರೇ ಮಾಡಬಾರ್ದು, ಆಮೇಲೆ ಹಾಟ್ ವಾಟರಲ್ಲಿ ಹಾಕಬಾರ್ದು.
ಹಾಕಬಾರ್ದು, ಎಕ್ಸಾಕ್ಟ್ಲಿ. ಮ್ಯಾಮ್, ಇಯರಿಂಗ್ಸ್ ಬಗ್ಗೆ ಇದೆಲ್ಲ?
ಇದೆಲ್ಲ white stone silver earrings, studs.
okay. ಹ್ಞೂ ಹ್ಞೂ.
So ನಿಮಗೆ ಎಸ್, ಸೊ ನಿಮಗೆ ಒಕೇಶ್ನಲ್ ಯೂಸು, ಆಮೇಲೆ ಪಾರ್ಟಿ ವೇರು, ಏನಾದರೂ ಫಂಕ್ಷನ್ ವೇರು ಹಂಗೆ ಹಾಕ್ಕೊಂಡು ಹೋಗ್ಬಿಟ್ಟು ನೀವು ಮೇಂಟೈನ್ ಮಾಡ್ಬೋದು.
ಓ, ಸಿಲ್ವರಾ? ಓಕೆ. ಹ್ಞೂ ಹ್ಞೂ ಹ್ಞೂ. Okay.
Daily ವೇರ್ಗಾದರೆ ನಿಮಗೆ ಒಂದು ಸ್ವಲ್ಪ ಡಲ್ ಆಗುತ್ತೆ, because it's silver with gold polish.
Gold polish, okay.
But occasional wear, party wear ಅಂದರೆ ನೀವು ಹಾಕ್ಕೊಂಡು ಹೋಗ್ಬೋದು.
ಹ್ಞೂ
ಇದು ಸಿಲ್ವರ್
ಹ್ಞೂ ಹ್ಞೂ
ಆ್ಯಂಟಿಕ್ ಓಲೆ.
ಹ್ಞೂ.
ಸೊ ಇದೆಲ್ಲ ನಿಮಗೆ ಮೋಸನೈಟ್ಸಲ್ಲಿದೆ.
ಹ್ಞೂ ಹ್ಞೂ
White stone with red stone and moissanite ಇದಂತಾರೆ white ಸ್ಟೋನ್ಸ್ಗೆ.
ಹ್ಞೂ
ಸೊ ಇದೆಲ್ಲ ವಿಕ್ಟೋರಿಯನ್ jewellery.
ಓಕೆ. ಹ್ಞೂ ಹ್ಞೂ
ಇಲ್ಲೊಂದು ವಿಕ್ಟೋರಿಯನ್ jewellery ಇದೆ.
ಎಸ್, ಪೆಂಡೆಂಟ್.
ಇದು ಎಲ್ಲ moissanite stones.
ಹ್ಞೂ
This is called Victorian jewellery.
Okay. ಹ್ಞೂ
ಇದು ಅಷ್ಟೇ ಗೋಲ್ಡು. ಅದು ಎಲ್ಲ silver beads, silver gold polish beads.
Okay. ಹಾಂ.
So white pearls 8 mm pearls ಮಧ್ಯೆ ಮಧ್ಯೆ ಹಾಕಿದ್ರೆ ಅದು ತುಂಬ ಸೇಲ್ ಆಗತ್ತೆ. ನನಗೆ ಯೂಶಲಿ ನನಗೆ ಅದೇ ಸೇಲ್ ಆಗೋದು ನನ್ನ ಸ್ಟಾಲಲ್ಲಿ.
ಓ ಓಕೆ
ಸೊ ನಾನು 8-10 ಮಾಡಿಸಿದ್ರೆ ಅಷ್ಟು ಸೇಲ್ ಆಯಿತು ಲಾಸ್ಟ್ ಇದರಲ್ಲಿ ಎಕ್ಸಿಬಿಷನಲ್ಲಿ.
ಓಕೆ. ಹಾಂ.
ಸೊ ಇದೂ ಅಷ್ಟೇ ರೋಸ್ ಕ್ವಾರ್ಟ್ಸು ವಿತ್ ಗೋಲ್ಡ್ ಮೋಪು.
ಹ್ಞೂ
ಇದು ಮೋಪ್ ಬಂದು 2.14 ಗ್ರಾಮ್ಸ್ ಇದೆ.
ಹ್ಞೂ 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 ಸಿಲ್ವರ ಮ್ಯಾಮ್ ಅದು?
ಗೋಲ್ಡ್.
ಗೋಲ್ಡ್. ಓ, ಮಾಡಿಸಿದ್ದಾರಾ ಮ್ಯಾಮ್ ಕಸ್ಟಮರ್?
ಹಾಂ, ಇಲ್ಲ ನಂದು ಇದು ಪಿಂಕ್ ಆನೆಕ್ಸ್ ವಿತ್ ಕುಚ್ಚು ಕೊಟ್ಟಿದ್ದೀನಿ, ಆಮೇಲೆ ಸಿಲ್ವರ್ ಗೋಲ್ಡ್ ಗುಂಡು ಕೊಟ್ಟಿದ್ದೀನಿ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಇದು ನಮ್ಮ ಕಸ್ಟಮರ್ದೇ. ಇದು ಮೋಪ್ಸ್ ಇತ್ತು ಅವ್ರಿಗೆ, ಎಂಡ್ ಪೀಸ್ ಇತ್ತು.
ಹ್ಞೂ
ಎಂಡಲ್ಲಿ ಕಾಣಿಸಲ್ಲ ಮ್ಯಾಮ್, ಎಂಡಲ್ಲಿ ಯಾಕೆ ಹಾಕ್ಕೊಂತೀರಾ, ಎಂಡಲ್ಲಿ ಕಾಣಿಸಲ್ಲ ಅಂದಿದ್ದಕ್ಕೆ ಅವರು ಅದನ್ನೇ ಒಂದು ಡಿಸೈನ್ ಮಾಡಿಕೊಡಿ ಅಂದೆ.
ಕರೆಕ್ಟ್. ಹ್ಞೂ
ಅವ್ರ ಹತ್ರ ಹವಳ ಇರಲಿಲ್ಲ, ಸೊ ಹವಳದಲ್ಲಿ ಮಾಡಿಸ್ಕೊಟ್ಟೆ.
ಹ್ಞೂ
ಇದೆಲ್ಲ ಸೆಮಿ ಪ್ರಿಷಿಯಸ್ ಹವಳ ಬರುತ್ತೆ. So it's not very expensive.
ಹ್ಞೂ
Precious ಹವಳ ಬೇಕು ಅಂದರೆ ಎಕ್ಸ್ಪೆನ್ಸಿವ್ ಆಗುತ್ತೆ.
ಎಕ್ಸ್ಪೆನ್ಸಿವ್ ಆಗುತ್ತೆ. ಹ್ಞೂ
ಸೊ ಇದು ಗಂಡ ಬೇರುಂಡ pendant with green onyx rice pearls ಅಂತಾರೆ, ಆನಿಕ್ಸ್ ರೈಸ್ ಪರ್ಲ್ಸ್ ಅಂತಾರೆ.
ಹ್ಞೂ ಹ್ಞೂ
ಸೊ ಇದು ಮೋಪ್ ಥರ ಹಾಕಿದ್ದೀನಿ, ಎರಡು ಗುಂಡು ಹಾಕಿದ್ದೀನಿ.
ಓಕೆ.
ಇದು ಮಲ್ಟಿ ಕಲರ್ ಅಂತಾರೆ, ಮಲ್ಟಿ ಕಲರ್ ಬೀಡ್ಸ್ ಅಂತಾರೆ, ವಿತ್ ಒನ್ ಆ್ಯಂಟಿಕ್ ಪೆಂಡೆಂಟ್ ಹಾಕಿದ್ದೀನಿ.
ಹ್ಞೂ ಇದು ಮಂಗಲಸೂತ್ರ
ಅದು
ಮಾಡಿಸಿದ್ರಾ ಮ್ಯಾಮ್?
ಹಾಂ, ಕರಿಮಣಿದು ಕೆಲವ್ರು ಕೇಳ್ತಾರೆ ಅಂತ ಅಂದ್ಬಿಟ್ಟು ನಾನು ತಂದು ಸ್ಟಾಲ್ಗಿಟ್ಟಿರೋದು ಪೀಸಸ್ ಒಂದೆರಡಿದೆ.
ಹ್ಞೂ ಹೌದು. ಹ್ಞೂ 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 ಅದು ಜೇಡ.
ಸೊ ಅದು ಕರಿಮಣಿ ಮಾಂಗಲ್ಯ ಥರ. ಹಾಂ,
ಇದು ಚೆನ್ನಾಗಿದೆ ಮ್ಯಾಮ್.
ಇದು onyx beads, green onyx beads. ಅದು ಇವಾಗ ಬ್ಲ್ಯಾಕ್ ಥ್ರೆಡಲ್ಲಿ, ಹಾಂ, ಬ್ಲ್ಯಾಕ್ ಥ್ರೆಡಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ.
ಟ್ರೆಡಿಷ್ನಲ್. ಹ್ಞೂ ಹ್ಞೂ ಕರೆಕ್ಟು.
ಸೊ ಅದು ಮಾವಿನಕಾಯಿದು ಮಾಡಿಸಿದ್ದೀನಿ, ಅದ್ರ ಬದಲು ಆ ಲಕ್ಷ್ಮಿ ಕಾಸನ್ನು ಹಾಕಿ ಮಾಡಿಸ್ಬೋದು.
ಹಾಕ್ಬೋದು. ಓಹೋ, ಓಕೆ. ಹ್ಞೂ ನೈಸ್.
ಇದೆಲ್ಲ ಕಸ್ಟಮರ್ ತಂದು ಕೊಟ್ಟಿರೋದು ಪೆಂಡೆಂಟ್ಸು.
ಹ್ಞೂ
ಸೊ ಇದು ಎಲ್ಲ ಕಸ್ಟಮರ್ ತಂದು ಕೊಟ್ಟಿರೋ ಪೆಂಡೆಂಟ್ಸು. ಸೊ ಅದಕ್ಕೆ ಯಾವ ಥರ ಸೂಟ್ ಆಗತ್ತೆ ಅಂತ ಅಂದ್ಕೊಂಡು ನಾನು ಮಾಡಿಸಿದ್ದು, ಅವ್ರಿಗಿಷ್ಟ ಆಯಿತು. ವಂಕಿ ಉಂಗುರ ಅಂತಾರೆ, ಇವಾಗ ತುಂಬ ಫೇಮಸ್ಸು.
ಹೌದು, ತುಂಬ ಫೇಮಸ್ ಇದು.
ಹಾಂ, ಇವಾಗ ಫ್ಯಾಷನ್ ಟ್ರೆಂಡಲ್ಲಿ ಮತ್ತೆ ಬಂದಿದೆ ಹಳೆ.
ಹ್ಞೂ ಎಸ್.
ಸೊ ಅದು ವಂಕಿ ಉಂಗುರ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ.
ಹ್ಞೂ ಮೋಪು.
ಅದು ಹಾಂ, ಮೋಪು,
ಹ್ಞೂ ಗಂಡ ಬೆರಂಡ ಮೋಪು.
ಅದು ವೈಟ್ ಸ್ಟೋನ್ ಮೋಪ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇವಾಗಿನ ಟ್ರೆಂಡಿಗೆ ತಕ್ಕಂಗೆ ಬ್ರೇಸ್ಲೆಟ್ಸು ಹಾಗೆ ಒಂದು ಟ್ರೆಂಡ್ ಶುರು ಆಗ್ಬಿಟ್ಟಿದೆ. ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಬಟ್ ನಾನು ಕೂಡ ತಗೊಂಡಿದ್ದೀನಿ, ಹಾಕೊಂಡಿದ್ದೀನಿ. ಅದೇ ಹೇಳ್ತಾರಲ್ಲ, ಒಂದೊಂದಕ್ಕೆ ಒಂದೊಂದು, ಲಕ್ಕಿಗೆ ಒಂದು, ಡಿಪ್ರೆಷನ್ಗೊಂದು, ಆ ಥರ ಎಲ್ಲ ಬಂದಿದೆ. ಮ್ಯಾಮ್, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಡಿ. ನೀವು ಟ್ರೈ ಮಾಡಿದ್ರಾ ಮ್ಯಾಮ್ ಅದು?
ಇದು ಹಾಂ, ಮಾಡಿದ್ದೀನಿ ಮ್ಯಾಮ್.
ಹ್ಞೂ ಹ್ಞೂ
ಇದು ಪೈರೇಟ್ ಅಂತಾರೆ.
ಹ್ಞೂ
ಇದು ಆ್ಯಕ್ಚುಲಿ ಮನಿ ಬೇಕು ಅಂದವ್ರಿಗೆ, ದುಡ್ತಾ ಬೇಕು ಅಂದವ್ರಿಗೆ ಇದು ತಗೊತಾರೆ.
ಅಟ್ರಾಕ್ಟ್ ಮಾಡಕ್ಕೆ. ಹ್ಞೂ
ಆಮೇಲೆ ಇದು ಗೋಲ್ಡನ್ ಹೆಮಿಟೈಟ್ ಅಂತಾರೆ.
ಹ್ಞೂ
ಇದು ತುಂಬ ಒಳ್ಳೆಯದು ಹಾಕ್ಕೊಂಡ್ರೆ ಅಂತ ಅಂತಾರೆ. Because ಅದರಲ್ಲಿ ಲಕ್ಕು ಸಿಗತ್ತೆ, ಆಮೇಲೆ ಇದರಿಂದ ಕರಿಯರ್ ಗ್ರೋತು ಇದೆ. ಸೊ ಹಾಂ, ಇದು ಸ್ಮೋಕಿ ಬ್ಲ್ಯಾಕ್ ಸ್ಮೋಕಿ ಟೊಪಾಸ್ ಅನ್ಸುತ್ತೆ.
ಕ್ಯಾಟೈ. ಹ್ಞೂ ಹ್ಞೂ
ಸೊ ಒಂದೊಂದಕ್ಕೂ ಒಂದೊಂದು ಎಕ್ಸ್ಪ್ಲನೇಷನ್ ಇದೆ ಮ್ಯಾಮ್.
ಹ್ಞೂ
ಎಲ್ಲ ನಾನು ಬರ್ಕೊಂಡು ಇಡ್ತೀನಿ ಸ್ಟಾಲಲ್ಲಿ.
ಓಕೆ. ಹಾಂ ಹಾಂ ಹಾಂ. ಸೊ ಸ್ಟಾಲಿಗೆ ಬಂದರೂ ಕೂಡ ಇವೆಲ್ಲ ಅವೈಲೇಬಲ್ ಇರುತ್ತೆ, ಸಿಗುತ್ತೆ ಎಲ್ಲರಿಗೂ.
ಇದು ಗ್ರೀನ್ ಅವೆಂಚ್ ಸ್ಮೋಕಿ ಕಾರ್ಡ್ಸ್ ಅಂತ.
ಹ್ಞೂ
Removing depression promotes positivity for those suffering from nightmares.
ಹ್ಞೂ
It manifest positivity.
Okay okay. ಹ್ಞೂ ಹ್ಞೂ
ಇದು ಕ್ಯಾರಲೈನ್ ಅಂತ, ಇಂಪ್ರೂವ್ಸ್ ಬ್ಲಡ್ ಸರ್ಕ್ಯುಲೇಷನ್ ಅಂತ ಇದೆ.
ಹ್ಞೂ ಓ ಹ್ಞೂ
ಇದು ಫ್ಲೋರೈಟ್ ಅಂತ.
ಹ್ಮ್
Improves spiritual balance, balances energy around you and your environment, stimulates the third eye chakra ಅಂತ ಇದೆ.
hmm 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 ಓಕೆ.
ಇದು ರೆಡ್ ಜಾಸ್ಪರ್ ಅಂತಾರೆ.
ಹ್ಮ್
Fostering a sense of security and inner peace, chakra alignment ಅಂತಾರೆ.
hmm hmm
ಸೊ ಇದು ಟರ್ಕಾಯ್ಸ್ ಬೀಡ್ಸ್, ಇದು ರೇರು ಸಿಗೋದು.
ಹ್ಮ್
ಸೊ ಒಂದು ಕಡೆ ಸಿಕ್ತು ಅಂತ ನನಗೆ ಇಷ್ಟ ಆಯಿತು ಅಂತ ತೊಗೊಂಬಂದೆ.
ಹ್ಮ್
ಇದಕ್ಕೆ ನೀವು ಹಾಗೆ ಹಾಕೋಬಹುದು, ಇಲ್ಲಾಂದರೆ ಒಂದು ಪೆಂಡೆಂಟ್, ಸಿಂಪಲ್ ಪೆಂಡೆಂಟ್ ಥರ ಹಾಕೋಬಹುದು.
ಪೆಂಡೆಂಟ್ಸ್ ಹಾಕ್ಬೋದು. ಓಕೆ. ಹ್ಮ್ ಹ್ಮ್
ಇದು ಆಮೆಥಿಸ್ಟ್, ಪರ್ಪಲ್ ಆಮೆಥಿಸ್ಟ್. ಇದು ಆಕ್ವಾಮೆರಿನ್ ಬೀಡ್ಸ್ ಅಂತಾರೆ.
ಹ್ಮ್ ಹ್ಮ್
ಸೊ ಇಲ್ಲಿ ನಾನು ಆಕ್ವಾಮೆರಿನ್ ಬೀಡ್ಸ್ ಹಾಕಿದ್ದೀನಿ ಇದರಲ್ಲಿ. ಇದು ಒಂದು ಶೇಪ್ ಆದರೆ ಇದು ಇನ್ನೊಂದು ಶೇಪ್ ಇದೆ ಆಕ್ವಾಮೆರಿನ್ ಬೀಡ್ಸು.
ಓಕೆ. ಹಾಂ.
ಸೊ ಇದು ಸ್ಮೋಕಿ ಟೊಪಾಸ್ ಅಂತಾರೆ ಇದಕ್ಕೆ.
ಹ್ಮ್ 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 ಹ್ಮ್
ಬ್ಲ್ಯಾಕ್ ಕಲರ್ ಇರುತ್ತೆ, ಬ್ಲ್ಯಾಕಿಶ್ ಬ್ರೌನ್ ಇರುತ್ತೆ. ಇದು real fresh water pearls, rice pearl ಶೇಪಲ್ಲಿದೆ.
ಹ್ಮ್ Okay.
ಆಮೇಲೆ ಇದು ಅವೆಂಚರ್ಸ್, ಗ್ರೀನ್ ಅವೆಂಚರ್ಸ್.
ಹ್ಮ್ ಹ್ಮ್
ಆಮೇಲೆ ಇದು ಕೋರಲ್, ಪಂಪ್ಕಿನ್ ಕೋರಲ್ಸ್ ಅಂತಾರೆ ಇದಕ್ಕೆ.
ಹ್ಮ್ ಓಕೆ. ಹ್ಮ್ original corals ma'am ಇದು?
ಇಲ್ಲ, ಇದು ಥೈವಾನ್ ಕೋರಲ್ಸ್ ಅಂತಾರೆ, ಸೆಮಿ ಪ್ರಿಷಿಯಸ್ ಇರುತ್ತೆ.
ಹಾಂ, ಸೆಮಿ. ಹ್ಮ್ ಆಮೇಲೆ
ಸೊ ಇದೆಲ್ಲ ನಿಮಗೆ ಪೆಂಡೆಂಟ್ಸ್ ಮಾಡೋಕ್ಕೆ ಅಂತ ತಂದಿಟ್ಟಿದ್ದೀನಿ.
ಹ್ಮ್
ಒಂದು ರಾಡ್ ಹಾಕ್ಬಿಟ್ಟು ಒಂದು ಸಿಲ್ವರ್ ಸ್ಮಾಲ್ ಪೆಂಡೆಂಟ್ ಥರ ಹಾಕಿದ್ರೆ ಒಂದು ದೊಡ್ಡ ಪೆಂಡೆಂಟ್ ಆಗಿಬಿಡುತ್ತೆ.
Exactly, correct. ಹ್ಮ್
so ಸಾಲ್ಡ್ರ್ ಮಾಡಿ ಹಾಕಿದ್ರೆ ಒಂದು ದೊಡ್ಡ ಒಳ್ಳೆ ಪೆಂಡೆಂಟ್ ಥರ ಆಗುತ್ತೆ. ಸೊ ಎಲ್ಲ ತಂದಿಟ್ಟಿದ್ದೀನಿ, ಮಾಡಿಸ್ಬೇಕು, ಒಂದು ಸ್ವಲ್ಪ
ಹ್ಮ್ ಹ್ಮ್ ಎಸ್. ಹಾಂ,
ಡಿಲೇ ಆಗಿದೆ. ಇದು ಎಲ್ಲ ಕಲರ್ಸಲ್ಲಿ ಸ್ಟೋನ್ಸ್ ತಂದಿದ್ದೀನಿ. ಇದೆಲ್ಲ semi precious stones.
Okay okay. ಹ್ಮ್ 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 ಇದು ಮಲ್ಟಿ ಕಲರ್ದು ಅಂತ ಹೇಳ್ಬಿಡಿ ಮ್ಯಾಮ್, ತುಂಬ ಚೆನ್ನಾಗಿದೆ.
ಇದು ಮಲ್ಟಿ ಕಲರಲ್ಲಿ ಪಿಂಕು, ಯೆಲ್ಲೋ, ಬ್ಲೂ, ಗ್ರೀನ್ ಎಲ್ಲ ಆನೆಕ್ಸ್ ಸ್ಟೋನ್ಸ್.
ಹ್ಮ್ ಗ್ರೀನ್. ಓಕೆ.
ಆನೆಕ್ಸ್ ಸ್ಟೋನ್ಸಲ್ಲಿ ಮಲ್ಟಿ ಕಲರ್ ಮಾಡಿ ಹಾಕಿದ್ದಾರೆ.
ಓ, ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಯಾವುದಿಲ್ಲ, ಎಲ್ಲ ವೆರೈಟೀಸು ಇದೆ. ಸೊ ಒಂದೊಂದಕ್ಕೆ ಒಂದೊಂದು ಬೆಲೆ ಅಂತ ಇರುತ್ತೆ. ಸೊ ನೀವು ಅದನ್ನ ಮೇಡಮ್ ಹತ್ರ ಡಿಸ್ಕಸ್ ಮಾಡಿ ಕೇಳ್ಕೊಂಡು ನೀವು ಅದನ್ನ ಮಾಡಿಸ್ಕೊಳ್ಳಿ. ಯಾವುದಕ್ಕೂ ಇದೇ ಬೆಲೆ ಅಂತ ನನಗೂ ಈಗ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಕೆಲವರು ಅರ್ಧ ಒಂದು ಲೈನ್ ಮುತ್ತು ತಗೊಂಡ್ರೆ ಇನ್ನೊಬ್ರು ಎರಡು ಲೈನ್ ತಗೋಬೋದು. ಡಿಪೆಂಡ್ಸ್, ನೀವು ಏನೇನೋ ಕಸ್ಟಮೈಸ್ ಮಾಡಿಸ್ಕೋತೀರ ಅನ್ನೋದ್ರ ಮೇಲೆ ಬೆಲೆ ಡಿಪೆಂಡ್ ಆಗಿರುತ್ತೆ. Thank you so much ma'am, ನೀವು ಇಷ್ಟು ವ್ಯಾಲ್ಯೂಬಲ್ ಟೈಮ್ನ ನಮಗೆ ಕೊಟ್ಟಿದ್ದಕ್ಕೆ ಆ್ಯಂಡ್ ಇಷ್ಟೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಕ್ಕೆ.
Thank you, thank you ma'am, thank you Gayatri ma'am, Ravi sir and Sudha ma'am. <laughs> Thank you very much for coming and spending so much of time with me.
and ಒಳ್ಳೆ ಊಟ ಮಾ, ಯುನೀಕ್ ಒಂದು recipe ಕೂಡ ಸಿಕ್ತು ನಮ್ಗೆ ಇವತ್ತು, ಒಳ್ಳೆ ಊಟನೂ ಆಯ್ತು.
<laughs> Thank you so much. ಇದರಲ್ಲಿ ನನ್ನ ಕುಟುಂಬದ ಪರಿಶ್ರಮನೂ ಇದೆ, ಅವರೆಲ್ಲ ಸೇರಿ ಒಟ್ಟು ನಾವು ಒಟ್ಟಾಗಿ ಮಾಡ್ತೀವಿ.
Thank you. S,
So my son, daughter in law and my husband are also with me today.
ಹೌದು.
My sister also has come to help me. <laughs>
ಬನ್ನಿ ಮ್ಯಾಮ್, ಬನ್ನಿ ಬನ್ನಿ ಪ್ಲೀಸ್.
ಸಾಕು ರೋಹನ್, ಏ ಬನ್ರಿ.
ಬಿಡಿ.
ಇಲ್ಲ ಇಲ್ಲ. And please introduce your family.
So my husband Ramamurthy, ನಾನು Sharmila, ನನ್ನ ತಂಗಿ ಜ್ಯೋತಿ, ನನ್ನ ಸೊಸೆ ಸಹೃದಯ ಆ್ಯಂಡ್ my ಸನ್ ರೋಹನ್.
ನಮಸ್ತೆ sir. Yes, hi.
ಎಲ್ಲರೂ ಸೇರಿ ನಮಗೆ ಒಂದು ದೊಡ್ಡ ಹೆಲ್ಪ್ ಆಗತ್ತೆ, back ಬೋನ್ ಆಗಿ ನಿಂತಿದ್ದಾರೆ.
Backbone, yes, ಹೌದು, yes.
So I thank all of them.
Thank you all of you.
Thank you.
Thank you. Thanks.
Thanks for promoting us, ma'am.
Thank you, thank you.
Thank you so much.
ಅವಳದೆಲ್ಲ creativity, ನಾವೆಲ್ಲ ಹಿಂದೆ ಅಷ್ಟೇ.
Yes.
ಹೌದೌದು, ನಿಜ ನಿಜ.
ಹೌದೌದು,
ನಾವು ಶುರುನಲ್ಲಿ we never anticipated that she can do so much.
I know,
Yes, ಅದು ಹೇಳ್ತಾ ಇದ್ರು
So it's really,
true, true, very true.
first time ಬಂದಾಗ.
so lot of credit goes to you in
no,
ಅವ್ರು
lighting up
ಅವ್ರ hard
ಮ್ಯಾಮಿಂದ
the.
work.
ನನಗೆ ನಿಜವಾಗ್ಲೂ ಇಷ್ಟೊಂದು ರೆಕಗ್ನಿಷನ್ ಸಿಕ್ಕಿದೆ.
Thank you ma'am.
Thank you. Welcome to GAYU'S GLITZ. Gayu ma'am ನಿಂದ ನನಗೆ ತುಂಬ ಹೆಲ್ಪ್ ಆಗಿದೆ. ನನ್ನ ತುಂಬ ಅವರೊಂದು ನನಗೆ ಸ್ಟೇಜ್ ಕೊಟ್ಟಿದ್ದಾರೆ, ನನಗೊಂದು recognition ಕೊಟ್ಟಿದ್ದಾರೆ.
Nothing ma'am, ಎಲ್ಲರಿಂದ ನಮ್ಮ ಚಾನಲ್ ಅಷ್ಟೇ. ಎಸ್, ನಿಮ್ಮ ಸ್ವೀಟ್ ಬಗ್ಗೆ ಹೇಳ್ಬಿಡಿ, ಆಮೇಲೆ ನಾವು ನಿಮ್ದು jewellery ಬಗ್ಗೆ ಇದು ಮಾಡೋಣ.
ಸೊ ಎಸ್, ಇದು ಸ್ವೀಟ್ ಬಂದು ಕುಂಬಳ ಬೀಜ ಪಾಯಸ. ಸೊ ಕಾಣಕ್ಕೆ ಗಿಣ್ಣ ಥರ ಕಾಣುತ್ತೆ, ಕೆಲವರು ಪನ್ನೀರ್ ಪಾಯಸ ಅಂತಾರೆ.
ಹೌದು ಹೌದು.
ಕುಂಬಳೆ ಬೀಜ ತಗೊಂಡು ಮಿಕ್ಸಿಯಲ್ಲಿ ಕುಂಬಳೆ ಬೀಜ ಹಾಲು ಚೆನ್ನಾಗಿ ನುಣ್ಣಗೆ ಮಾಡಿಕೊಂಡು ಅದಕ್ಕೆ ಸಕ್ಕರೆ ಆಮೇಲೆ ಹಾಲು ಹಾಕಿ ಇದು ಮಾಡಬೇಕು, ಕೈ ಆಡ್ತಾ ಇರಬೇಕು.
ಓಕೆ. ಹಾಂ,
ಅದು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಕೈ ಆಡಬೇಕು, ಆಮೇಲೆ ಬಿಟ್ಬಿಡ್ಬೇಕು, ಅದು ಹೊಡಿಯಕ್ಕೆ ಬಿಡಬೇಕು.
ಓಕೆ ಓಕೆ. ಹಾಂ,
ಸೊ ಹೊಡೆದ ಮೇಲೆ ಗ್ರೀನಿಶ್ ಕಲರ್ ಬರುತ್ತೆ, ಅಲ್ಲಿ ತನಕ ಬೇಯಿಸ್ಬೇಕು.
ಓಕೆ. ಇಷ್ಟೇ ಸಿಂಪಲ್ ಪಾಯಸ, ಫ್ಲೇವರ್ ಏನು ಹಾಕೋದೇನು ಬೇಡ.
ಎಸ್, ಏನೂ ಇಲ್ಲ.
Nice, thank you ma'am. ಹಾಗೆ ಗೀ ರೈಸ್, ಕೂರ್ಮಾ, ಬೋಂಡ ನೋಡ್ಬೋದು, ಸಂಡಿಗೆ, ಕೋಸಂಬರಿ ಎಲ್ಲ ಇತ್ತು, ಸಲಾಡ್ ಇತ್ತು.
ಶೂಟ್ ಮಾಡ್ತಾ ಇದ್ದಾರಾ?
ಶೂಟ್ ಮಾಡ್ತಾರೆ, ಊಟದ್ದು ಶೂಟ್ ಮಾಡ್ತಾರೆ.
ಬಂದ್ರೆ ಅಯ್ಯೋ, ಮತ್ತೆ ತಟ್ಟೆ ಫುಲ್ ಇಟ್ಟಿದ್ದು ಶೂಟ್
ಅದೇ ಇನ್ನೊಂದು ರೆಡಿ ಮಾಡ್ತಾರೆ.
ಇಲ್ಲ, ತಟ್ಟೆ ತೋರ್ಸಲ್ಲ ಇವಾಗ, ಆಮೇಲೆ.
ಊಟ ಮಾಡ್ತಿರೋದಾ? ಓಕೆ.
Rice.
Sir, ಇದು ಜಾಸ್ತಿ ಫುಲ್ ಆಯ್ತು.
ಸ್ವಲ್ಪ ವೈಟ್ ರೈಸ್.
ತಿಂಡಿ ತಿನ್ನೋದಕ್ಕೆ ಹೊರಟಿದ್ವಿ. ಸ್ವಲ್ಪ ನೀಡಿ ಸರ್, ಸ್ವಲ್ಪ.
ರಸಮ್ ರೈಸ್.
ಏ ಆಮೇಲೆ
ಆಮೇಲೆ ಬಡಿಸು ನಿಮ್ಗೆ ಅವರಿಗೆ.
ಅಲ್ಲ,
ಒಂದೇ ತುತ್ತು. ಎಸ್, ಇಲ್ಲ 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 ಸರ್.
ಸ್ವಲ್ಪ. ರೆಡಿ.
ಸೊ ನೀವು ಇಲ್ಲಿ ನೋಡ್ಬೋದು ಮಾಡೆಲ್ಲು. ಏನಕ್ಕೆ ಅಂದರೆ ಲಾಸ್ಟ್ ಟೈಮ್ ಏನಾಗಿತ್ತು, ಹಾಕೋದು ತೆಗೆದು ನಾವೆಲ್ಲರೂ ತೋರ್ಸೋಕೆ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಸೊ ಮ್ಯಾಮ್ ಒಂದು ಒಳ್ಳೆ ಥಾಟ್, ಅವ್ರ ಸಿಸ್ಟರ್ದು ಬೊಟಿಕ್ ಇದೆ, ಸೊ ಅಲ್ಲಿಂದ ಇವ್ರು ಬಂದಿದ್ದಾರೆ. ಮ್ಯಾಮ್, ಇದು ಪೀಸ್ ಬಗ್ಗೆ ಹೇಳಿ.
ಸೊ ಇದು ಸ್ವರೋಸ್ಕಿ ಪರ್ಲ್ಸ್ ವಿತ್ ಸಿಲ್ವರ್, ಇದು ಆಂಟಿಕ್ ಸಿಲ್ವರ್ ಪೆಂಡೆಂಟ್ ವಿತ್ ಮೋಪೂಸು.
ಹಾಂ,
ಇದು ಒಂದು ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಯಾವುದೇ ಫಂಕ್ಷನ್ಗೆ ಹಾಕೊಂಡು ಹೋದ್ರು ಒಂದೇ ಪೀಸ್ ಸಾಕಾಗತ್ತೆ. So this is a real grand piece.
So ಈಗ ಒಂದು ಥಾಟ್ ಇದೆ ಅಂದ್ರೆ ಸಿಲ್ಕ್ saree ಇದ್ರೆ ಈ ತರ ಜ್ಯುವೆಲ್ರಿನೇ ಹಾಕ್ಬೇಕಂತ. ಒಂದು ಸ್ಟೋನ್ ಯಾವ್ದಾದ್ರು ಕೊಡಪ್ಪ, ಹಾಕಿ ನೋಡೋಣ.
ಹಾಂ,
ಇಲ್ಲಿ ನೀವು ನೋಡ್ಬೋದು, ಯಾವಾಗಲೂ ಅನ್ಕೊಳ್ತೀವಿ ನಾವು ಟ್ರೆಡಿಷನಲ್ jewellery ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಸಿಲ್ಕ್ saree ಮೇಲೆ ಅಂತ. ನೋಡಿ, ಈ saree ಮೇಲೆ ಈ ಮಾಡರ್ನ್ jewellery ಅಂದ್ರೆ ನಾವು ಕಸ್ಟಮೈಸ್ ಮಾಡಿರುವಂತ ಒಂದು jewellery. ಮ್ಯಾಮ್, ಏನ್ ಸ್ಟೋನ್ ಅಂದ್ರೆ ಇದು?
ಇದೆಲ್ಲ rose quartz,
Rose quartz. Okay, ನೋಡ್ಬೋದು ಇಲ್ಲಿ ಮಲ್ಟಿ ಕಲರ್ ಸ್ಟೋನ್ಸ್ ತುಂಬಾ ಚೆನ್ನಾಗಿದೆ. ಸ್ಟೋನ್ಸ್ ಎಲ್ಲ ಏನನ್ಬೇಕು ಮ್ಯಾಮ್? ಬೀಡ್ಸ್ ಇದು? ಸ್ಟೋನ್ಸಾ?
beads, multi colour beads.
beads. Okay, ತುಂಬಾ ಚೆನ್ನಾಗಾಗಿದೆ ಇದು.
ಹಾಂ,
ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೀವೇ ನೋಡಿ. ಇವಾಗೆಲ್ಲ ಯಾರು ಹುಡುಗಿರು ಇಷ್ಟಪಡಲಿಲ್ಲ, ಈ ತರ ಜ್ಯುವೆಲ್ರಿಗೆ ಹೋಗ್ಬಿಟ್ಟಿದ್ದಾರೆ.
ಹೌದು ಹೌದು ಹೌದು.
ಇವನ್ ಮದ್ವೆಯಲ್ಲಿ ಕೂಡ ಈ ತರ ಹಾಕೊಳ್ತಾರೆ ಇವಾಗ. And it's looking too good. Thank you ma'am.
Thank you, thank you so much.
<laughs>